ಈ ಪಾಡ್ಕಾಸ್ಟ್ ನಲ್ಲಿ ಹೇಳಲಾಗುವ ಎಲ್ಲಾ ವಿಷಯಗಳು ಸಾರ್ವಜನಿಕ ಅರಿವು ಮತ್ತು ಸಾಮಾಜಿಕ ನ್ಯಾಯದ ಚರ್ಚೆಗಾಗಿ ಮಾತ್ರ. ಇಲ್ಲಿ ಹೇಳಲಾಗುವ ಮಾಹಿತಿಗಳು ಪೀಡಿತ ಕುಟುಂಬದ ಅನುಭವಗಳು ಮತ್ತು ಅವರ ಹೇಳಿಕೆಗೆ ಆಧಾರವಾಗಿದೆ. ಯಾರ ಮೇಲೂ ನೇರ ಆರೋಪ ಮಾಡುವ ಉದ್ದೇಶ ಇಲ್ಲ. ಈ ವಿಷಯಗಳು ಕಾನೂನು ಪ್ರಕ್ರಿಯೆಗೆ ಒಳಪಟ್ಟಿವೆ. ಇದು ಕತೆ ಅಲ್ಲ, ಸಿನಿಮಾಗೆ ಬರೆಯಲಾದ ಸ್ಕ್ರಿಪ್ಟು ಅಲ್ಲ. ಇದು ನಮ್ಮ ನಡುವೆಯೇ ಬದುಕಿದ ಒಬ್ಬ ಕಾರ್ಮಿಕನ ಬದುಕಿನ ನಿಜವಾದ ಪ್ರಶ್ನೆ. ನಾವು ದಿನವೂ ರಸ್ತೆಯಲ್ಲಿ ನೋಡೋ ಜನ, ಅರಣ್ಯದಲ್ಲಿ ದುಡಿಯೋ ಕೈಗಳು, ನಮ್ಮ ಮನೆಗಳಿಗೆ ಮರ ಕಟ್ಟಿಗೆ ವಸ್ತು ತಲುಪಿಸುವ ಬೆವರು, ಅವರ ಬದುಕು ನಮಗೆ ಗೋಚರ ಆಗೋದಿಲ್ಲ, ಅವರ ನೋವು ಕೇಳಿಸೋದಿಲ್ಲ. ಅವರ ಅಪಘಾತ ಸುದ್ದಿ ಬಂದಾಗ ಮಾತ್ರ ನಾವು ಒಂದು ಕ್ಷಣ ನಿಂತು ನೋಡ್ತೀವಿ. ಚೇತನ್ ವಯಸ್ಸು 32, ಇನ್ನೂ ಮದುವೆ ಇಲ್ಲದ ಯುವಕ, ಶ್ರಮಜೀವಿ. ತಂದೆ ಮುನ್ಶಾಮಪ್ಪ, ತಾಯಿ ಶಂಕರಮ್ಮನ ಏಕೈಕ ಪುತ್ರ. ಅಕ್ಕ ಚೈತ್ರ ವಾಸ ಗಂಡನ ಮನೆಯಲ್ಲಿದ್ರು ತಮ್ಮನ ನೋವು ಕೇಳಿ ಸುಮ್ಮನೆ ಇರಲಾರದ ಹೆಣ್ಣು. ಚೇತನ್ ಕನಸುಗಳು ಬಹಳ ಸರಳ. ದೊಡ್ಡ ಕಾರ್ ಬೇಕು, ದೊಡ್ಡ ಮನೆ ಬೇಕು ಅಲ್ಲ. ಇವತ್ತು ಕೆಲಸ ಮಾಡಿದ್ರೆ ನಾಳೆ ಮನೆಗೆ ಅನ್ನ ಅನ್ನೋ ಹುಡುಗ ಅಷ್ಟೇ. ಕುಟುಂಬದವರು ಹೇಳುವಂತೆ ಚೇತನ್ ಸುಮಾರು 15 ವರ್ಷಗಳಿಂದ ನೀಲಗಿರಿ ಕಟಾವು ಕೆಲಸ ಮಾಡ್ತಿದ್ದ. 15 ವರ್ಷ ಅಂದ್ರೆ ಏನು? ಮಳೆ, ಬಿಸಿಲು, ಗಾಳಿ, ಭಯ ಏನೇ ಆಗ್ಲಿ ಕೆಲಸ ಮಾತ್ರ ನಿಲ್ಲಲ್ಲ. ಯಾಕೆಂದ್ರೆ ಕಾರ್ಮಿಕನಿಗೆ ಇಲ್ಲ ಅನ್ನೋ ಆಯ್ಕೆ ಇಲ್ಲ. ಆ ದಿನ ಡಿಸೆಂಬರ್ 5 ಬೆಳಗ್ಗೆ 8:30ರಿಂದ 9:30 ನಡುವೆ ಪೆದ್ನಳ್ಳಿ ಭಾಗದಲ್ಲಿ ಕಟಾವು ಕೆಲಸ ಆ ದಿನವೂ ಸಾಮಾನ್ಯ ಕೆಲಸದೇ ದಿನವಂತೆ ನಡೆದಿರುತ್ತೆ. ಯಾರಿಗೂ ಅನಾಹುತದ ಅನುಮಾನ ಇರೋದಿಲ್ಲ. ಆದ್ರೆ ಕೆಲಸದ ವೇಳೆ ಒಂದು ಅಪಘಾತ ನಡೆಯುತ್ತೆ. ಕುಟುಂಬಕ್ಕೆ ಬಂದ ಮಾಹಿತಿ ಪ್ರಕಾರ ಚೇತನ್ ಕೆಳಗೆ ಬಿದ್ದು ಗಂಭೀರವಾಗಿ ಗಾಯಗೊಂಡಿದ್ದಾನೆ ಅಂತ ಹೇಳಿ. ಸುಮಾರು 11 ಗಂಟೆಗೆ ಮನೆಯವರಿಗೆ ಫೋನ್ ಬರುತ್ತದೆ. ಆ ಫೋನ್ ಒಬ್ಬ ತಾಯಿಯ ಹೃದಯವನ್ನ ನಿಶ್ಶಬ್ದವಾಗಿ ಒಡೆದು ಹಾಕತ್ತೆ. ಗಂಭೀರ ಗಾಯ, ಬೆನ್ನು ಮೂಳೆ ಸಮಸ್ಯೆ, ಮೂಳೆ ಮುರಿದಿದೆ ಅಂತ ಹೇಳಿ. ಆ ಕ್ಷಣದಲ್ಲಿ ಮಾತುಗಳು ನಿಲ್ತವೆ, ಕಣ್ಣೀರು ಮಾತ್ರ ಉಳಿಯುತ್ತೆ. ಚೇತನ್ ರಾಜಾನ್ಕುಂಟೆ ಭಾಗದ ಆಸ್ಪತ್ರೆಗೆ ದಾಖಲಾಗ್ತಾನೆ. ಕುಟುಂಬದ ಹೇಳಿಕೆ ಪ್ರಕಾರ ಸುಮಾರು 13 ದಿನಗಳ ಕಾಲ ಚಿಕಿತ್ಸೆ. ಸರಿಯಾಗುತ್ತೆ ಎಂಬ ಆಸೆ ಮತ್ತು ಭಯ ಎರಡು ಜೊತೆಯಲ್ಲಿಯೇ. ಆ ಸಮಯದಲ್ಲಿ ಕೆಲಸದ ಸ್ಥಳಕ್ಕೆ ಸಂಬಂಧಿಸಿದವರಿಂದ ಚಿಕಿತ್ಸೆ ವೆಚ್ಚದ ಬಗ್ಗೆ ಸಹಕಾರದ ಭರವಸೆ ನೀಡಲಾಗಿದೆ ಎಂದು ಕುಟುಂಬದವರು ಆ ಕ್ಷಣದಲ್ಲಿ ಹೇಳಿರ್ತಾರೆ. ಆ ಭರವಸೆ ಆ ಕುಟುಂಬಕ್ಕೆ ಆಸೆಯ ದೀಪದಂತೆ ಕಾಣ್ತದೆ. ನಂತರ ಗ್ರಾಮದ ಹಿರಿಯರ ಸಮ್ಮುಖದಲ್ಲಿ ಒಂದು ಸಭೆ ನಡೆಯುತ್ತೆ. ಸಭೆಯಲ್ಲಿ ಚೇತನ್ ಸರಿಯಾಗಬೇಕು, ಸಹಾಯ ಮಾಡಲಾಗತ್ತೆ, ಬಿಡುವ ಮಾತೇ ಇಲ್ಲ ಎನ್ನುವ ಮಾತುಗಳು. ಕಾಗದದ ಒಪ್ಪಂದ ಅಲ್ಲ, ಆದ್ರೆ ಬಡವನಿಗೆ ಮಾತು ಕೂಡ ಒಪ್ಪಂದವೇ.
ಕುಟುಂಬದ ಅನುಭವದ ಪ್ರಕಾರ ಕೆಲವು ದಿನಗಳ ನಂತರ ಆ ಸಹಾಯ ನಿರಂತರವಾಗಿ ದೊರಕೋದಿಲ್ಲ. ಇಲ್ಲಿಂದ ಆರಂಭವಾಗುತ್ತೆ ಮತ್ತೊಂದು ಹೋರಾಟ. ಚಿಕಿತ್ಸೆಯ ಖರ್ಚು, ಸಹಾಯ ಮಾಡಲು ಮುಂದಾದ ಕೈಗಳು ಮರೆಯಾಗ್ತವೆ. ಜನವರಿ 27 ಚೇತನ್ ಅಕ್ಕ ಚೈತ್ರ ಪೊಲೀಸ್ ಠಾಣೆಗೆ ಹೋಗ್ತಾರೆ ಎಂದು ಕುಟುಂಬ ತಿಳಿಸುತ್ತೆ. ಇದು ದೂರು ಮಾತ್ರ ಅಲ್ಲ, ಇದು ವ್ಯವಸ್ಥೆಯ ಮೇಲೆ ಇಟ್ಟ ನಂಬಿಕೆ, ನ್ಯಾಯ ಸಿಗುತ್ತದೆ ಅನ್ನೋ ಭರವಸೆ. ನಾವು ಯಾರನ್ನೂ ಆರೋಪಿಸುತ್ತಿಲ್ಲ, ಆದ್ರೆ ಕೆಲವು ಪ್ರಶ್ನೆಗಳು ಸಮಾಜವಾಗಿ ಕೇಳಲೇಬೇಕು. ಕೆಲಸದ ವೇಳೆ ಅಪಘಾತವಾದ್ರೆ ಕಾರ್ಮಿಕನ ಭದ್ರತೆ ಯಾರು ನೋಡ್ಬೇಕು? ಬಡ ಕುಟುಂಬ ಕಾನೂನು ಪ್ರಕ್ರಿಯೆ ಎದುರಿಸಲು ಎಷ್ಟು ಶಕ್ತಿ ಇರುತ್ತೆ? ಸಾಮಾಜಿಕ ನ್ಯಾಯ ಪತ್ರಗಳಲ್ಲಿ ಮಾತ್ರ ಇದೆಯೇ ಅಥವಾ ಬದುಕಲ್ಲೂ ಇದೆಯೇ? ಇಂದು ಚೇತನ್, ನಾಳೆ ಮತ್ತೊಬ್ಬ. ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಇಂತಹ ನೂರಾರು ಕಾರ್ಮಿಕರು. ಅವರ ಹೆಸರು ನಮಗೆ ಗೊತ್ತಿಲ್ಲ, ಆದ್ರೆ ಅವರ ದುಡಿಮೆ ನಮ್ಮ ಬದುಕಿನ ಭಾಗ. ಹಾಗಾದ್ರೆ ಸಾಮಾಜಿಕ ನ್ಯಾಯ ಅಂದ್ರೆ ಏನು? ಸಾಮಾಜಿಕ ನ್ಯಾಯ ಕೇವಲ ಕೋರ್ಟ್ ತೀರ್ಪಲ್ಲ. ಪೀಡಿತನಿಗೆ ಗೌರವ, ಭದ್ರತೆ, ಮಾನವೀಯ ಸ್ಪರ್ಶ. ಒಬ್ಬ ಕಾರ್ಮಿಕ ಗಾಯಗೊಂಡಾಗ ಅವನ ಕುಟುಂಬ ಒಂಟಿಯಾಗಬಾರದು. ಈ ಪಾಡ್ಕಾಸ್ಟ್ ಯಾರ ವಿರುದ್ಧವೂ ಅಲ್ಲ, ಇದು ಮೌನದ ವಿರುದ್ಧ, ಇದು ನಿರ್ಲಕ್ಷ್ಯದ ವಿರುದ್ಧ. ನ್ಯಾಯ ತೀರ್ಪು ಕೋರ್ಟ್ ಕೊಡ್ತದೆ, ಆದ್ರೆ ಪ್ರಶ್ನೆ ಕೇಳೋದು ನಮ್ಮ ಹೊಣೆ. ಇದು JUSTICE FOR CHETAN, ಇದು ಜಸ್ಟ್ ಫಾರ್ ಎವರಿ ವರ್ಕರ್. ನಾನ್ ಚಂದು, ಇದು Chandu Dhwani. ಮಾನವೀಯತೆ ಮೌನವಾಗಬಾರ್ದು.